ಜೀವಿತದಲ್ಲಿ ಎಲ್ಲ ಸರಿ ಇತ್ತು, ಎಲ್ಲೋ ಒಂದು ಕಡೆ ಗರ್ವ ಇತ್ತು. ಈ ಗರ್ವ ಇರುವ ನಿಮಿತ್ತ ದೇವರಿಗೆ ಆತನನ್ನು ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. Praise God. ಆದ ಕಾರಣ ಕೆಲವೊಂದು ನೋವುಗಳ ಮಧ್ಯದಲ್ಲಿ ದೇವರು ನಮ್ಮಿಂದ ಕೆಲವೊಂದನ್ನು ನೀಗಿಸ್ಲಿಕ್ಕೆ ಇಷ್ಟಪಡ್ತಾನೆ, ಕೆಲವೊಂದು ಭಾಗದ ನಮ್ಮ ಶುದ್ಧೀಕರಿಸಲಿಕ್ಕೆ ದೇವರು ಇಷ್ಟಪಡ್ತಾನೆ ಪ್ರಿಯರೇ. ಒಂದು ಈ ಬಾಧೆ, ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ, ಸೇವೆ ನಿಂತು ಹೋದಂತ ಅನುಭವಗಳು, ಯಾವುದೇ ರೀತಿಯ ಒಂದು ಆದಾಯಗಳಿಲ್ಲ, ಅಥವಾ ಅದರ ಮಧ್ಯದಲ್ಲಿ ರೋಗಗಳು, ವೇದನೆಗಳು, ಬಾಧೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು ಒಂದಲ್ಲ ಒಂದು ವಿಧವಾಗಿ ಅನುಭವಿಸ್ತಾ ಇದ್ದೇವೆ. ಹಾಗಾದ್ರೆ ಇಲ್ಲಿ ಹಿಜ್ಕೀಯನು ಏನ್ ಹೇಳ್ತಾ ಇದೆ ಗೊತ್ತು? ಈ ಬಾಧೆಯ ಸಮ ಬಾಧೆಯು ನೀಗಿದಾಗ ಅವನ ಬಾಯಿಂದ ಬಂದಂತ ಮಾತು, ನನ್ನ ಆತ್ಮಕ್ಕೆ ಸಂಭವಿಸುವುದನ್ನು ನೆನೆಸಿ ನನ್ನ ಜೀವಮಾನವೆಲ್ಲ ನಾನು ಮೆಲ್ಲಗೆ ನಡೆಯುತ್ತೇನೆ. ಆತ ತೀರ್ಮಾನ ತಗೊಳ್ತಾ ಇದ್ದಾನೆ. ತನ್ನ ತಗ್ಗಿಸಿಕೊಳ್ಳ ದೇವರ ಮುಂದೆ ತನ್ನ ತಗ್ಗಿಸಿಕೊಳ್ಳುವಂಥದ್ದನ್ನು ಕಾಣ್ತಾ ಇದ್ದೇವೆ. ಒಂದು ಪೇತ್ರ ಐದು ಆರರಲ್ಲಿ ನಿಮ್ಮನ್ನೇ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಸಮಯದಲ್ಲಿ ನಿಮ್ಮ ಮೇಲೆ ಕೆತ್ತುವ ನಿಮ್ಮದೇ ವಾಕ್ಯ ಓದ್ತೇವೆ.